ಪ್ರತ್ಯೇಕ Lingayat ಧರ್ಮ ಸ್ಥಾಪನೆಯ ಬೇಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೇಜಾವರ ಶ್ರೀ ಮಧ್ಯಪ್ರವೇಶಕ್ಕೆ ಎಂಬಿ ಪಾಟೀಲ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಪೇಜಾವರ ಶ್ರೀಗಳು ಆರ್ಎಸ್ಎಸ್ ಸಿದ್ಧಾಂತದ ಕಪಿಮುಷ್ಟಿಯಲ್ಲಿದ್ದಾರೆ. ಈ ವಿಚಾರದಲ್ಲಿ ಪೇಜಾವರ ಶ್ರೀಗಳ ಮಧ್ಯಪ್ರವೇಶ ಬೇಡ. ನಮಗೆ ನಮ್ಮ ಸಮುದಾಯದ ಸ್ವಾಮೀಜಿಗಳಿದ್ದಾರೆ, ಆದರೆ ಅವರಲ್ಲಿ ಕೆಲವರು ಬಸವಣ್ಣನನ್ನ ನಂಬೋದಿಲ್ಲ.
ಇವತ್ತು ಇದರಲ್ಲಿ ಇದು ನಮ್ಮ
ಅಂತಹವರು ಹಿಂದೂ ಧರ್ಮದಲ್ಲೇ ಮುಂದುವರಿಯಲಿ, ಇದಕ್ಕೆ ನಮ್ಮದು ಯಾವುದೇ ಆಕ್ಷೇಪ ಇಲ್ಲ ಅಂತ ಜಲಸಂಪನ್ಮೂಲ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮಲ್ಲಿ ಕೆಲ ಮುಖಂಡರು ಆರ್ಎಸ್ಎಸ್ ಕಪಿಮುಷ್ಟಿಯಲ್ಲಿದ್ದಾರೆ, ಹೀಗಾಗಿ ತಮ್ಮ ಸ್ವಾರ್ಥಕ್ಕೆ ಬೇಕಾದಂತಹ ಹೇಳಿಕೆಯನ್ನ ಕೊಡ್ತಾರೆ. ಬಿಎಸ್ವೈ Lingayat ಧರ್ಮಕ್ಕೆ ಬೆಂಬಲವನ್ನ ಸೂಚಿಸಬೇಕಿತ್ತು, ಅವರು ಆರ್ಎಸ್ಎಸ್ ಕಪಿಮುಷ್ಟಿಯಲ್ಲಿದ್ದಾರೆ, ಹೀಗಾಗಿ ವಿರೋಧಿಸ್ತಾ ಇದ್ದಾರೆ. ಇಲ್ಲದೇ ಇದ್ರೆ ಚುನಾವಣೆಯಲ್ಲಿ ತೊಂದರೆ ಆಗುತ್ತೆ ಅನ್ನುವಂತಹ ಭಯ ಅವರನ್ನ ಕಾಡ್ತಾ ಇದ್ದು, ಹೀಗಾಗಿ ಬಿಎಸ್ ಯಡಿಯೂರಪ್ಪ ತಪ್ಪು ಮಾಡ್ತಾ ಇದ್ದಾರೆ ಅಂತ ಬೆಂಗಳೂರಲ್ಲಿ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಇವತ್ತು ಇದರಲ್ಲಿ ಇದು ನಮ್ಮ ಮಧ್ಯೆ ಇರುವಂಥದ್ದು, ಇದು ಲಿಂಗಾಯತರು ನಮ್ಮ ನಮ್ಮ ಒಳಗಿದ್ದಂಥದ್ದು. ಇದಕ್ಕೆ ನಮ್ಮ ಪೇಜಾವರ ಶ್ರೀಗಳಾಗಲಿ ಇನ್ನಿತರ ಯಾರೇ ಆಗಲಿ ಇದರಲ್ಲಿ ಹಸ್ತಕ್ಷ ಹಸ್ತಕ್ಷೇಪ ಮಾಡುವಂಥ ಅವಶ್ಯಕತೆ ಇಲ್ಲ. ಆರ್ ಎಸ್ ಎಸ್ನವರು ಕೂಡ ತಮ್ಮದೇ ಅಂತ ಧೋರಣೆಗಳನ್ನು ಹೊಂದಿದ್ದಾರೆ. ಆ ಆರ್ ಎಸ್ ಎಸ್ನ ಧೋರಣೆಯನ್ನು ಬೆಂಬಲಿಸ್ಕೊತ ಬಂದವರು ಕೂಡ ಇದರಲ್ಲಿ ಹಸ್ತಕ್ಷೇಪ ಮಾಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಹಕ್ಕುಗಳೇನಿದ್ದಾವೆ, ನಮ್ಮ ಧರ್ಮ ಏನಿದೆ, ನಮ್ಮಲ್ಲಿ ಚರ್ಚೆ ಆಗಲಿ. ಪರ ವಿರೋಧ ಏನು ಚರ್ಚೆ ಇದೆ, ಇದು ನಮ್ಮ Lingayat ಧರ್ಮದ ನಾಲ್ಕು ಗೋಡೆಗಳ ಮಧ್ಯೆ ಇವತ್ತೊಂದು ದಿವಸ ಇದು ಚರ್ಚೆ ಆಗಲಿ. ಎಲ್ಲ ಮಠಾಧೀಶರಿದ್ದಾರೆ, ಪರಮ ಪೂಜ್ಯ ಮಠಾಧೀಶರಿದ್ದಾರೆ, ಅನೇಕ ಮಂದಿ ಚಿಂತಕರಿದ್ದಾರೆ, ಮೇಧಾವಿಗಳಿದ್ದಾರೆ. ಇವರ ಮಧ್ಯೆ ಚಿಂತನೆ ಆಗಲಿ. ಮೂರನೇದವರು ಇದರಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಸಾಧುವಲ್ಲ.
ಇನ್ನು ಪ್ರತ್ಯೇಕ Lingayat ಧರ್ಮ ಸ್ಥಾಪನೆಯ ಬೇಡಿಕೆ ವಿಚಾರಕ್ಕೆ ನಿನ್ನೆ ಪೇಜಾವರ ಮಠಾಧೀಶ ವಿಶ್ವೇಶತೀರ್ಥ ಸ್ವಾಮೀಜಿ ಕೂಡ ವಿರೋಧ ವ್ಯಕ್ತಪಡಿಸಿದರು. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಈ ಬಗ್ಗೆ ಮಾತನಾಡಿದ ಅವರು, Lingayat ಧರ್ಮ ಬೇರ್ಪಡಿಸುವುದು ಕಳವಳಕಾರಿ ಸಂಗತಿ. ಹಿಂದೂ ಧರ್ಮದ ದೇವರ ಆರಾಧಕರು ಹಿಂದೂಗಳೇ, ಶಿವನ ಆರಾಧಕರು ಹಿಂದೂಗಳೇ ಆಗಿರ್ತಾರೆ. ಹಾಗಾಗಿ Lingayat ವೀರಶೈವ ಅಂತ ಬೇರ್ಪಡಿಸೋದು ಸರಿಯಲ್ಲ ಅಂತ ಪೇಜಾವರ ಮಠಾಧೀಶ ವಿಶ್ವೇಶತೀರ್ಥ ಸ್ವಾಮೀಜಿ ಹೇಳಿದ್ದಾರೆ.
ವೀರಶೈವರು ಬೇರೆ, ಲಿಂಗಾಯತರು ಬೇರೆ. ನಾವು ಯಾವಾಗಲೂ ಒಗ್ಗಟ್ಟು ಸಂಘಟನೆ ಬೇಕು. ವೀರಶೈವರಿಗೂ ಲಿಂಗಾಯತರಿಗೆ ಹೆಚ್ಚು ವ್ಯತ್ಯಾಸ ಇಲ್ಲ, ಸ್ವಲ್ಪ ಅಂಶ ವ್ಯತ್ಯಾಸ ಇರ್ಬೋದು. ಈಗ ಶ್ರೀ ವೈಷ್ಣವರಲ್ಲಿ ಬಡಗಲೆ ತೆಂಗಲೆ ಅಂತ ವ್ಯತ್ಯಾಸ ಉಂಟು, ಅದೆಲ್ಲ ಶ್ರೀ ವೈಷ್ಣವ. ಸ್ಮಾರ್ತರಲ್ಲಿ ಭಾಗವತ ಸಂಪ್ರದಾಯ ಮತ್ತು ಶೈವ ಸಂಪ್ರದಾಯ ಅಂತ ಅನೇಕ ವ್ಯತ್ಯಾಸ ಉಂಟು. ಅದನ್ನೆಲ್ಲರೂ ಕೂಡ ಅದ್ವೈತ ಮತದ ಅನುಯಾಯಿಗಳು. ಅದರಂತೆ ವೀರಶೈವ Lingayat ಅಂತ ಎಷ್ಟೇ ನಮ್ಮ ವ್ಯತ್ಯಾಸ ಇರಲಿ, ಕೆಲವು ಸಾಂಪ್ರದಾಯಿಕ ವ್ಯತ್ಯಾಸ ಇರಲಿ, ಅವರೆಲ್ಲ ಒಂದೇ. ವೀರಶೈವರು ಅಥವಾ Lingayat ಯಾವ ಹೆಸರು ಇಟ್ಟುಕೊಳ್ಳಿ, ವೀರಶೈವ ಪದವನ್ನು ಬೇಕಾದಷ್ಟು ಕಡೆ ಉಪಯೋಗಿಸಿದ್ದಾರೆ. ಅದೇ ಎಲ್ಲರೂ ಕೂಡ ವೀರಶೈವ ಬೇರೆ, Lingayat ಬೇರೆ ಆಗಬಾರ್ದು. ಹಿಂದೂ ಸಮಾಜದ ಒಳಗೂ ವಿಭಜನೆ ಆಗಬಾರ್ದು, ಹಿಂದೂ ಸಮಾಜದ ವಿಭಜನೆ ಆಗಬಾರ್ದು. ಇದೇ ನನ್ನ ಕಲಕಳೆ. ಇದು ಹಿಂದೂ ಸಮಾಜದ ವಿಭಜನೆ. ವೀರಶೈವ ಧರ್ಮ, Lingayat ಧರ್ಮ ಬೇರೆ ಧರ್ಮ ಅಂತ ಅವರು Lingayat ಧರ್ಮದಲ್ಲಿ ವೀರಶೈವರನ್ನು ಸೇರಿಸಿಕೊಳ್ಳಬಾರದು ಅಂತ ಹೇಳ್ತಾರೆ. ವೀರಶೈವರನ್ನು ಬಿಟ್ಟು ಉಳಿದ ಲಿಂಗಾಯತರದ್ದೇ ಪ್ರತ್ಯೇಕ ಧರ್ಮ. ಹೀಗೆ ವೀರಶೈವ ಸಮಾಜದಲ್ಲಿಯೂ ವಿಭಜನೆ, ಹಿಂದೂ ಸಮಾಜದಲ್ಲಿಯೂ ವಿಭಜನೆ, ಇದು ಯಾವ ರೀತಿಯಿಂದಲೂ ಕೂಡ ಸ್ವೀಕಾರಕ್ಕಾಗಲ್ಲ.